ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು 97.9% ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಹುಟ್ಟಿದ ದಿನಾಂಕ ಹೇಳುತ್ತದೆ ನಮ್ಮ past, present and future. ಹುಟ್ಟು ಸಹಜವಾದರೂ ಹುಟ್ಟಿಗೆ ಒಂದರ್ಥ ಕೊಡುವುದು ಹುಟ್ಟಿದ ದಿನಾಂಕ ಆಗಿರುತ್ತದೆ. ಹುಡುಗ ಆಗಲಿ, ಹುಡುಗಿ ಆಗಲಿ ಅಥವಾ ಪ್ರಾಣಿಗಳೇ ಆಗಲಿ, ಅವರಿಗೆ ಅವರ ಜೀವನದ ಅರ್ಥ ತಿಳಿಸುವುದು ಮತ್ತು ತಿಳಿಸುವುದು ಅವರ ಹುಟ್ಟಿದ ದಿನಾಂಕ ಆಗಿರುತ್ತದೆ. ವಿಷಯಕ್ಕೆ ಬಂದರೆ ಯಾರು ಯಾವ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಆ ದಿನಾಂಕದ ಅನುಗುಣವಾಗಿ ಅವರ ಜೀವನ ಶೈಲಿ ಇರುತ್ತದೆ. ಹೌದು, ಅದು ಹೇಗೆ ಅಂದರೆ ನವಗ್ರಹಗಳು 9 ಅಂತ ಆದರೆ 9 ನವಗ್ರಹ ಅಂಶಗಳಿಂದ ರಾಶಿಗಳು ಇರುತ್ತದೆ. ಹಾಗೆ ಸಂಖ್ಯೆಗಳು ಅಂತ ಬಂದಾಗ ಪ್ರತಿಯೊಂದು ಸಂಖ್ಯೆಗಳಿಗೂ ಇಂಥದೇ ಗ್ರಹಗಳ ಆಳ್ವಿಕೆ ಅಂತ ಇರುತ್ತದೆ. ಹಾಗೆ ಪ್ರತಿಯೊಂದು ಸಂಖ್ಯೆಗಳಿಗೂ ಅದರದ್ದೇ ಮಹತ್ವ, ಒಳ್ಳೆಯದು ಕೆಟ್ಟದು ಅಂತ ಇರುತ್ತದೆ. ವಿಷಯಕ್ಕೆ ಬಂದರೆ ಯಾರು 1, 10, 19, 28 ಈ ದಿನಾಂಕದಲ್ಲಿ ಹುಟ್ಟಿರ್ತಾರೋ ಇವರು ಸೂರ್ಯನ ಅಂಶದವರು. ಹೀಗೆ ಆಹಾ ದಿನಾಂಕಕ್ಕೆ ಅದರದೇ ಆದಂತಹ ಅಂಶಗಳು ಇರುತ್ತದೆ. ಉದಾಹರಣೆಗೆ ಒಬ್ಬ ಮನುಷ್ಯ 100 ವರ್ಷ ಬದುಕ್ತಾನೆ ಅಂದರೆ ಅವನ ಹುಟ್ಟಿದ ದಿನಾಂಕ 3 ಸಂಖ್ಯೆ ಆದರೆ ಅವನು ಕೊನೆ ಕ್ಷಣದವರೆಗೂ ಅವನ ಜೀವನದ ಶೈಲಿ 2, 3, 4 ಅಂತ ಇರುತ್ತದೆ. ಅಂದರೆ 2 ಅಂದರೆ ಚಂದ್ರ ಗ್ರಹ, 3 ಅಂದರೆ ಗುರುಗ್ರಹ, 4 ಅಂದರೆ ರಾಹುಗ್ರಹ. ಹೌದು, ನಾವು ಹುಟ್ಟಿದ ದಿನಾಂಕದ ಜೊತೆಗೆ ಅಕ್ಕಪಕ್ಕದ ಸಂಖ್ಯೆಗಳ ಪ್ರಭಾವ ನಮಗೆ ಇರುತ್ತದೆ. ಹಾಗೆ ಹಂತ ಹಂತವಾಗಿ ಪ್ರತಿಫಲ ಸಿಗುತ್ತದೆ ಅಥವಾ ಸಿಗುವುದಿಲ್ಲ. ಆದರೆ ಕೊನೆಯ ಕ್ಷಣದಲ್ಲಿ ತಿಳಿಯುತ್ತದೆ ನಮಗೆ ಸರಿ ಅಂಕಿ ಅಂಶದ ಪ್ರಕಾರ ಕರ್ಮಾನುಸಾರವಾಗಿ ಸಿಕ್ಕಿದೆ ಅಂತ ಅರ್ಥ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು ಮಾಹಿತಿಗಳು ತಿಳಿಯಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು, ನಮಸ್ಕಾರ.